ವಾರಂಬಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 35 ವರ್ಷದ ಬಳಿಕ ಗ್ರಾಮ ಪಂಚಾಯಿತಿಯ 52 ಅಂಗಡಿ ಕೋಣೆಗಳ ಏಲಂ ಪ್ರಕ್ರಿಯೆ ಗುರುವಾರ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ನಡೆಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆದರ್ಶ ಶೆಟ್ಟಿ ಮತ್ತು ಕಾರ್ಯದರ್ಶಿ ಶೇಖರ್ ನಾಯ್ಕ್ ಏಲಂನ ನಿಬಂಧನೆ ಮತ್ತು ಷರತ್ತುಗಳನ್ನು ನೀಡಿದರು. ನಗರ ಮಧ್ಯಭಾಗದಲ್ಲಿ ಇದ್ದು 10,000ಕ್ಕೂ ಹೆಚ್ಚು ಬಾಡಿಗೆ ಇರುವ ಕೆಲವು ಅಂಗಡಿಗಳು ಅತಿ ಕಡಿಮೆ ಬಾಡಿಗೆಯನ್ನು ಕೂಡ ಕೆಲವರು ನೀಡದೆ ಗ್ರಾಮ ಪಂಚಾಯಿತಿಗೆ ವಂಚಿಸಿರುವುದು ಮತ್ತು ಏಲಂನ್ನು ಈ ತನಕ ನಿಯಮಬದ್ಧವಾಗಿ ಮಾಡಿರದ ಕುರಿತು ಕೆಲವರಿಗೆ ತೀರಾ ಅಸಮಾಧಾನ ಇತ್ತು. ಹಲವಾರು ವರ್ಷದಿಂದ ಗ್ರಾಮ ಪಂಚಾಯತಿ ಕಟ್ಟಡದಲ್ಲಿ ಬಾಡಿಗೆ ಇದ್ದು ಪ್ರತಿ 3 ವರ್ಷಕ್ಕೊಮ್ಮೆ ಹೆಚ್ಚುವರಿ ಹಣವನ್ನು ನೋಡಿಕೊಂಡು ಹಾಗೂ ಅದೇ ಹಣವನ್ನು ನೀಡ್ತಾ ಇದ್ದ ಬಾಡಿಗೆದಾರರು ಏಲಂ ಪ್ರಕ್ರಿಯೆಗೆ ನಡೆದರೆ ತಮಗೆ ತೊಂದರೆಯಾಗುತ್ತದೆ ಎಂದು ಬೆಂಗಳೂರು ಹೈಕೋರ್ಟ್ಗೆ ಸಲ್ಲಿಸಿದ ಅರ್ಜಿಗೆ ಷರತ್ತುಬದ್ಧ ತಡೆಯಾಜ್ಞೆಯನ್ನು ಅಭಿವೃದ್ಧಿ ಅಧಿಕಾರಿಗೆ ನ್ಯಾಯವಾದಿ ನೀಡಿದರು. ಏಲಂ ಪ್ರಕ್ರಿಯೆಯಲ್ಲಿ ಕಾದಿರಿಸಿದಂತೆ ಬಹುತೇಕ ಎಸ್ಸಿ ಮತ್ತು ಎಸ್ಟಿ ನಾಗರಿಕರು ಏಲಂ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. 8 ಮಹಿಳೆಯರು ಸೇರಿದಂತೆ 18 ಸದಸ್ಯರಿರುವ ಗ್ರಾಮ ಪಂಚಾಯಿತಿಯಲ್ಲಿ ಏಲಂ ಆರಂಭ ಆಗುವ ಮೊದಲು ಉಪಸ್ಥಿತರಿದ್ದ ಅಧ್ಯಕ್ಷ ನಿತ್ಯಾನಂದ ಬಿಆರ್ ಕೆಲ ಹೊತ್ತಿದ್ದು, ಬಳಿಕ ಸಭೆಯಿಂದ ನಿರ್ಗಮಿಸಿದ ಬಳಿಕ ಇನ್ನುಳಿದ ಸದಸ್ಯರು ಕೂಡ ತೆರಳಿ ಬಳಿಕ 5 ಮಂದಿ ಸದಸ್ಯರು ಮಾತ್ರ ಹಾಜರಿದ್ದು ನಡೆದ ಅಂಗಡಿ ಕೋಣೆ ಏಲಂ ಭಾರಿ ಕುತೂಹಲ ಕೆರಳಿಸಿದೆ.
ಮತ್ತು ತುರ್ತು ಸಭೆಯ ನಿರ್ಣಯ ಪ್ರಕಾರ ವಾರಂಬಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಅಂಗಡಿಗಳನ್ನು ಏಲಂ ಮಾಡುವುದಾಗಿ ನಾವು ನಿರ್ಣಯ ಮಾಡಿದ್ದೇವೆ. ಏಲಂ ಮಾಡುವಂತೆ ನಿರ್ಣಯ ಮಾಡಿಸಿ ಉದಯವಾಣಿಯಲ್ಲಿ ದಿನಪತ್ರಿಕೆಯಲ್ಲಿ ಏಲಂ ದಿನಾಂಕವನ್ನು ಪ್ರಕಟಿಸಿದ್ದೇವೆ. ಅದರ ವಿರುದ್ಧವಾಗಿ ಅಂಗಡಿ ಕೋಣೆ ಮಾಲೀಕರು ಹೈಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ. ದಿನಾಂಕ
ಬದ್ಧರಾಗಿರುತ್ತಾರೆ. ಸದರಿ ಅಂಗಡಿ ಕೋಣೆಗಳಲ್ಲಿ ಮದ್ಯ, ಮೀನು, ಕೋಳಿ ಮಾಂಸ ಮತ್ತು ಗುಜರಿ ಸಾಮಾನುಗಳ ಮಾರಾಟಕ್ಕೆ ಅವಕಾಶವಿರುವುದಿಲ್ಲ. ಯಾವುದೇ ಕಾರಣ ಕೊಡದೆ ಏಲಂ ಕಾಯಂಗೊಳಿಸುವ ಯಾ ತಿರಸ್ಕರಿಸುವ ಹಕ್ಕು ಪಂಚಾಯತ್ ಕಾದಿರಿಸಿದೆ. ಮೇಲಿನ ಉಪನಿಬಂಧನೆಗಳ ಬಗ್ಗೆ ಸರ್ಕಾರ ಯಾ ಪಂಚಾಯತ್ನಿಂದ ನಿಯಮಾನುಸಾರ.